ನಮಸ್ಕಾರ ನನ್ನ ಪ್ರೀತಿಯ ಗೆಳತಿಯರೇ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಕೂದಲು ಹೇಗೆ ಸಾಫ್ಟಾಗಿ ಶೈನಾಗಿ ಕಾಣಬೇಕು, ಮನೆಯಲ್ಲೇ ಯಾವ ಥರ ಒಂದು ಸಿರಮ್ ರೆಡಿ ಮಾಡ್ಕೋಬೇಕು ಅಂತ ತೋರಿಸ್ತಾ ಇದ್ದೀನಿ. ಈ ಸಿರಮ್ ತುಂಬ ಎಫೆಕ್ಟಿವ್ ಆಗಿ ವರ್ಕ್ ಮಾಡುತ್ತೆ. ಎಲ್ಲರೂ ಅಷ್ಟೇ ಒಂದ್ಸರಿ ಯೂಸ್ ಮಾಡಿ ನೋಡಿ. ಈ ಥರ ಮಾಡಿಕೊಂಡು ಕೂದಲು ತುಂಬ ಸಾಫ್ಟ್ ಆಗುತ್ತೆ ಮತ್ತು ಶೈನಿ ಶೈನಿ ಥರ ಫೀಲ್ ಆಗುತ್ತೆ. ಯಾವ ಥರ ಆ ಸಿರಮ್ ಮಾಡೋದು ಅಂತ ನೋಡೋಣ ಬನ್ನಿ.
ನಾನೀಗ ಸಿರಮ್ ಮಾಡ್ಕೊಳಕ್ಕೆ ಫಸ್ಟು ಕೊಬ್ಬರಿ ಎಣ್ಣೆ ತಗೊತಾ ಇದ್ದೀನಿ. ಪ್ಯೂರ್ ಕೊಬ್ಬರಿ ಎಣ್ಣೆ ಇದು. ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಒಂದು ಲೋಟದಷ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೊಂಡು, ಯಾವತ್ತು ನಾವು ಎಣ್ಣೆನ ಡೈರೆಕ್ಟ್ ಸ್ಟವ್ ಮೇಲೆ ಹಾಕಿ ಕಾಯಿಸ್ಬಾರ್ದು. ಈ ಥರ ಯಾವುದಾದ್ರು ಒಂದು ಸಪೋರ್ಟಿಗೆ ಇಟ್ಕೊಂಡ್ಬಿಟ್ಟು ಈಟಲ್ಲಿಗೆ ಹೋಗೋ ಥರ ಮಾಡ್ಕೋಬೇಕು. ಸ್ವಲ್ಪ ಕಾದಾದ ನಂತರ ಮನೇಲೇ ಸಿರಮ್ ಈ ಥರ ಮಾಡಿಕೊಂಡ್ರೆ ಏರ್ ಶೈನಿಂಗ್ ತುಂಬ ಚೆನ್ನಾಗಾಗುತ್ತೆ. ಸ್ನಾನ ಆದ ನಂತರ ಈ ಸಿರಮ್ ಒಂದು ಸ್ವಲ್ಪ ಹಾಕೊಂಡ್ಬಿಟ್ಟು ಕೂದಲು ಬಾಚ್ಕೊಂಡ್ರಂತೂ ತುಂಬ ಸಾಫ್ಟ್ ಆಗುತ್ತೆ ಕೂದಲು. ಮೇನ್ ಇದಕ್ಕೆ ನಾನು ಏನಪ್ಪ ಆ್ಯಡ್ ಮಾಡ್ತೀನಿ ಅಂದರೆ, ನೋಡಿ, ಇದು ರತನ್ ಜೂಟ್ ಅಂತ ನೀವು ನೋಡಿರ್ಬೋದು ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಯೂಟ್ಯೂಬ್ಗಳಲ್ಲೆಲ್ಲ ಇದ್ರದ್ದು ಬೆನಿಫಿಟ್ ಏನು ಅಂತ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ ಇದು. ಆನ್ಲೈನಲ್ಲಿ ಸಿಗುತ್ತೆ, ಯಾವುದೇ ಶಾಪಲ್ಲಿ ಇದು ಸಿಗಲ್ಲ. ಆನ್ಲೈನಲ್ಲಿ ಮೀಶೋ, ಫ್ಲಿಪ್ಕಾರ್ಟಲ್ಲೆಲ್ಲ ಸಿಗುತ್ತೆ. ತುಂಬ ಚೆನ್ನಾಗಿರುತ್ತೆ, ತುಂಬ ಒಳ್ಳೆಯದು, ಪ್ಯೂರ್ ನ್ಯಾಚುರಲ್ ಇದು. ನೋಡಿ, ಒಂದು ಸರಿ ತಗೊಂಡಿಟ್ಕೊಂಡ್ರೆ ಸಾಕು, ತುಂಬ ದಿನಗಳ ತನಕ ಬರುತ್ತೆ. ಜಾಸ್ತಿ ಹಾಕೋ ಅವಶ್ಯಕತೆ ಏನಿರಲ್ಲ. ನೋಡಿ, ಈ ಥರ ಬರುತ್ತೆ ರತನ್ ಜೂಟ್ ಅಂತ. ಇದು ಸ್ಕಿನ್ಗೂ ಅಷ್ಟೇ, ನಮ್ಮ ಮುಖ ಶೈನ್ ಆಗೋಕ್ಕೂ ಇದನ್ನು ಯೂಸ್ ಮಾಡ್ತಾರೆ. ಹಾಗೆ ಕೂದಲಿಗೂ ಸಹ ಸಾಫ್ಟ್ ಆಗೋಕ್ಕೆ, ಕೂದಲು ಗ್ರೋತ್ ಆಗೋಕ್ಕೆ ತುಂಬ ಉಪಯೋಗ ಆಗುತ್ತಿದು. ಇದನ್ನು ನಾನು ಸ್ವಲ್ಪ ಈಗ ಎಣ್ಣೆಗೆ ಹಾಕ್ತಾನೆ. ಈಗ ನೋಡಿ, ಎಣ್ಣೆ ಸ್ವಲ್ಪ ಕಾದೈತೆ. ಈ ರತನ್ ಜೂಟ ಸ್ವಲ್ಪನ ಇದ್ರೊಳಗೆ ಹಾಕೊಂತೀನಿ. ನೋಡ್ತಾ ಇದ್ದೀರಾ ನೋಡಿ, ಕಲರೇ ಏನು ಚೇಂಜ್ ಆಯ್ತು ನೋಡಿ. ಏರಿಗೂ ಮತ್ತು ಸ್ಕಿನ್ಗೆ ತುಂಬ ಒಳ್ಳೆಯದಿದು. ಇದನ್ನ ಒಂದು 10 ನಿಮಿಷ ಈ ಥರ ಮಾಡ್ಕೊಂಬಿಡೋಣ. ಸುಮ್ಮನೆ ಅಂಗಡಿಲೆಲ್ಲ ತಂದು ಸಿರಮ್ ಮತ್ತು ಹಚ್ಕೊಳೋದ್ಕಿಂತ ಮನೇಲೇ ಈ ಥರ ಮಾಡಿಕೊಂಡು ಏರ್ ತುಂಬ ಸಾಫ್ಟ್ ಆಗುತ್ತೆ. ಇದನ್ನು ಹಚ್ಕೋಬೋದು ನೋಡಿ. ಕೊಬ್ಬರಿ ಎಣ್ಣೆನೇ ಹಾಕೋಬೇಕು ಇದಕ್ಕೆ, ಹರಳೆಣ್ಣೆ ಹಾಕೋಬಾರ್ದು.
ಕಲರ್ ನೋಡ್ತಾ ಇದ್ದೀರಾ ನೋಡಿ, ಹೆಂಗೆ ಚೇಂಜ್ ಆಗಿದೆ ನೋಡಿ, ಯಾವ ಥರ ಬರುತ್ತೆ. ಈ ರತನ್ ಜೂಟ ಮೆಹಂದಿಗೂ ಸಹ ಯೂಸ್ ಮಾಡ್ತಾರೆ. ಈ ನ್ಯಾಚುರಲ್ಲು ಮೆಹಂದಿ ರೆಡಿ ಮಾಡ್ತಾರೆ ನೋಡಿ, ಅದಕ್ಕೆ ಇದನ್ನು ಯೂಸ್ ಮಾಡ್ತಾರೆ ನೋಡಿ, ಈ ಥರ ಬರುತ್ತೆ. ಕೊಬ್ಬರಿ ಎಣ್ಣೆನೂ ಅಷ್ಟೇ, ಪ್ಯೂರ್ ಕೊಬ್ಬರಿ ಎಣ್ಣೆ ತಗೊಂಡ್ರೆ ನಮಗೆ ಒಳ್ಳೆಯದು. ಒಂದು 5 ನಿಮಿಷ ಈ ಥರ ಕುದಿಸ್ಬಿಟ್ಟು ಲೋ ಫ್ಲೇಮಲ್ಲೇ ಒಂದು ಬಾಟಲ್ಗೆ ತೆಗೆದಿಟ್ಕೊಂಡ್ಬಿಟ್ಟು ಅದೇ ಸಿರಮ್ ಥರ ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಾಗುತ್ತೆ ಹೇರ್ ಮಾತ್ರ. ಇದಕ್ಕೆ ಇನ್ನೊಂದು ಆ್ಯಡ್ ಮಾಡ್ತೀನಿ, ಏನಪ್ಪ ಅಂದರೆ ವಿಟಮಿನ್ ಇ ಕ್ಯಾಪ್ಸುಲ್. ಇದೆಲ್ಲ ಮೆಡಿಕಲಲ್ಲಿ ಸ್ಟೋರ್ಗಳಲ್ಲಿ ಸಿಗುತ್ತೆ. ಇದು ನಮ್ಮ ಸ್ಕಿನ್ಗೂ ಒಳ್ಳೆಯದು, ಹಾಗೆಯೇ ನಮ್ಮ ಹೇರ್ಗೂ ಸಹ ತುಂಬ ಒಳ್ಳೆಯದಿದು. ಈ ಥರ ಮಾಡ್ಕೊಂಡು ಸಿರಮ್ ಮಾಡ್ಕೊಂಡು ನೋಡಿ, ನಿಮಗೆ ಗೊತ್ತಾಗುತ್ತೆ ಹೇರ್ ಎಷ್ಟು ಚೆನ್ನಾಗಿ ಶೈನ್ ಬರುತ್ತೆ ಅಂತ. ಈಗ ನಾನು ಇದನ್ನು ಇನ್ನೊಂದು ಬಾಟ್ಲಿಗೆ, ಅಂದರೆ ಇನ್ನೊಂದು ಬೌಲಿಗೆ ತೆಕ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರಾ ನೋಡಿ, ಕಲರ್ ಎಷ್ಟು ಚೆನ್ನಾಗಾಗಿದೆ. ಇದೇನು ಇಲ್ಲ ಅಂದರೆ ನಿಮಗೊಂದು 4-5 ತಿಂಗಳೇ ಬರುತ್ತೆ, ಸ್ಟೋರ್ ಮಾಡ್ಬೋದು. ಈ ಥರ ಆಗಿದೆ ನೋಡಿ. ಇದಕ್ಕೆ ನಾನು ಒಂದು ವಿಟಮಿನ್ ಇ ಕ್ಯಾಪ್ಸುಲ್ ಹಾಕ್ಕೊತಾ ಇದ್ದೀನಿ. ನಂತರ ಫ್ರೇಗ್ರೆನ್ಸ್ಗೆ ಅಂತ rose water, gulab Dabur rose water ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಅಲ್ವಾ, ಹಂಗಾಗಿ ಚಿರ ಚಿರ ಅನ್ನುತ್ತೆ. ಒಂದು ಸ್ವಲ್ಪ ಸಾಕು, ಜಾಸ್ತಿ ಏನು ಬೇಕಾಗಲ್ಲ. ಇಷ್ಟನ್ನು ಸಹ ಮಿಕ್ಸ್ ಮಾಡಿಬಿಟ್ಬಿಡೋಣ. ಇದು ತಣ್ಣಗಾದ್ಮೇಲೆ ನಾವು ಸಿರಮ್ ಥರ ಯಾವ್ದಾದ್ರು ಒಂದು ಗ್ಲಾಸಿನ ಬಾಟಲ್ಗೆ ಹಾಕ್ಕೊಂಡು ಇಟ್ಕೋಬೋದು. ಇಲ್ಲ ಹೀಗೇನೆ ಇಟ್ಕೊಂಡು ಸ್ವಲ್ಪ ಕೈಲಿ ಹಿಂಗೆ ಹಾಕೊಂಡು ಹಚ್ಕೋಬೋದು. ಅದಕ್ಕಿಂತ ಸ್ಪ್ರೇ ಮಾಡೋ ಥರ ಬಾಟಲ್ಗೆ ಹಾಕೊಂಡ್ಬಿಟ್ರೆ ಕೂದಲಿಗೆ ಸ್ಪ್ರೇ ಮಾಡ್ಕೊಳಕ್ಕೆ ಸರಿ ಹೋಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ. ಯಾರ್ಯಾರಿಗೆ ರಫ್ ಇರುತ್ತೆ ಕೂದಲು ಮತ್ತು ಏರು ಶೈನ್ ಇರಲ್ಲ, ಈ ಥರ ಮಾಡ್ಕೊಂಡು ನೋಡಿ, ಖಂಡಿತವಾಗ್ಲೂ ಏರ್ ಶೈನ್ ಬರುತ್ತೆ, ನ್ಯಾಚುರಲ್ ಕಲರ್ ಬರುತ್ತೆ. ಈ ಬಿಳಿ ಕೂದಲಾಗಿರೋರಿಗೆಲ್ಲ ಆಲ್ಮೋಸ್ಟ್ ಈ ಥರ ರೆಡ್ಡಿಶ್ ಬರುತ್ತೆ, ಚೆನ್ನಾಗಿರುತ್ತೆ ಕೂದಲು. ಮೆಹಂದಿ ಅದು ಇದು ಸುಮ್ಮನೆ ದುಡ್ಡು ವೇಸ್ಟ್ ಮಾಡೋದಕ್ಕಿಂತ ಇದು ಒನ್ ಟೈಮ್ ಇನ್ವೆಸ್ಟ್ಮೆಂಟು. ಇದೇನು ಜಾಸ್ತಿ ರೇಟ್ ಏನಿಲ್ಲ. ಮೀಶೋದಲ್ಲಾದರೆ ಒಂದು 200 ರೂಪಾಯಿಗೆ ಸಿಗುತ್ತೆ, ಒಳ್ಳೆ ಬ್ರ್ಯಾಂಡೆಡು.
ನೋಡಿ, ಪ್ಯೂರ್ ನ್ಯಾಚುರಲ್ಲು ಅಂದರೆ ಹರ್ಬಲ್ಲು, ಅದರಲ್ಲೂ ಬ್ರಿಂಜಾಲ್ ಅಂತಲೇ ಬರುತ್ತೆ ನೋಡಿ, ಅದನ್ನೇ ತಗೋಬೇಕು. ರತನ್ ಜೂಟ್ ಅಂತ ತುಂಬ ಚೆನ್ನಾಗಿರುತ್ತೆ ಫೇಸಿಗೂ ಮತ್ತು ಹೇರ್ಗೂ. ನಾನು ಸಹ ಯೂಟ್ಯೂಬಲ್ಲಿ ಒಂದು ವಿಡಿಯೋ ನೋಡಿಕೊಂಡು ಫಸ್ಟ್ ಯೂಸ್ ಮಾಡಿ ನೋಡಿ ಆಮೇಲೆ ನಿಮಗೆ ಹೇಳ್ತಾ ಇರೋದು. ನನ್ನ ಹೇರು ತುಂಬ ಸಾಫ್ಟಾಗಿದೆ. ಹಾಗಾಗಿ ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಗೊತ್ತು ತಾನೇ, ಲೈಕ್ ಮಾಡಿ, ಶೇರ್ ಮಾಡಿ ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆಲ್ಲ, ತುಂಬ ಯೂಸ್ ಆಗುತ್ತೆ ಎಲ್ಲರಿಗೂ. ಹಾಗೆಯೇ ಹಚ್ಚಾದ್ಮೇಲೆ ರಿಸಲ್ಟ್ ಹೇಗೆ ಬಂತು ಅಂತ ಕಾಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. Thank you for watching.